ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಹಳ್ಳಿ ಮನೆ vlogs. Welcome to my YouTube channel. Wall ತೀರ್ಸೋಣ ಅಂತ ತೋಟಕ್ಕೆ ಬಂದೀನಿ. ಪಟ ಪಟ ವಾಲ್ ತೀರ್ಸಿ ಇವತ್ತು ಕ್ರಿಕೆಟ್ ಮ್ಯಾಚ್ ಇದೆ, ಅಲ್ಲಿ ಹೋಗ್ಬೇಕು. ನೋಡ್ಬೇಕು ಏನಾಗುತ್ತೆ ಅಂತ. ಕ್ರಿಕೆಟ್ ಮ್ಯಾಚು ನಮ್ಮ ಜಾತಿ ಮ್ಯಾಚೇ ಇರೋದು, ಅದನ್ನ ಆಡ್ಕೊಂಡು ಹಾಗೆ ಸೀದಾ ಮನೆಗೆ ಬರ್ಬೇಕು. ಏನಾಗುತ್ತೆ ಆಗಲ್ಲ ಅಂತ ನೋಡ್ಬೇಕು. ಆಡ್ತೀವ ಇಲ್ಲ ನನಗೆ ಗೊತ್ತಿಲ್ಲ, ನಮ್ಮ ಟೀಮ್ ಸರಿ ಇಲ್ಲ, ನೋಡೋಣ ಏನಾಗುತ್ತೆ ಅಂತ. ನಿನ್ನೆ ಬಿಟ್ಟಿದ್ದು ವಾಲ್ ಚೇಂಜ್ ಮಾಡಿ ಬರ್ಬೇಕು ಇವತ್ತು, ಹಂಗಾಗಿ ಬಂದಿದ್ದೀನಿ. ಚೇಂಜ್ ಮಾಡೋಣ. ನೈಟ್ ನೀರು ಹೊಡೆದ್ರು, ಇಲ್ಲೊಂದು ಬೋರ್ ಫೇಲ್ ಆಯಿತು. ನಮ್ಮ ಕಡೆ ಸಿಕ್ಕಾಪಟ್ಟೆ ಬೋರ್ ಪಾಸ್ ಆಗಿದ್ದು, ಈ ವರ್ಷ ಯಾಕೋ ಒಂದು 3 ಬೋರ್ ಫೇಲ್ ಆಗ್ಬಿಟ್ಟು, ಏನಂತಾನೆ ಗೊತ್ತಿಲ್ಲ. ನಮ್ಮ ಅಕ್ಕಪಕ್ಕನೇ ಹೊಡೆದಿರೋದು, ಆದರೂ ಫೇಲ್ ಆಯಿತು. ಅವ್ರ ಅದೃಷ್ಟ ಸರಿ ಇಲ್ಲ, ಪಾಯಿಂಟ್ ನೋಡೋದು ಸರಿ ಇಲ್ಲ ಏನೋ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಮುಂದಿನ ವರ್ಷ ನಾವೊಂದು ಬೋರ್ ಹೊಡ್ಸೋಣ ಅಂತಿದ್ದೀವಿ, ಏನಾಗುತ್ತೋ ಎಲ್ಲ ಗೊತ್ತಿಲ್ಲ, ನೋಡೋಣ ಹೇಗೆ ಅಂತ. ಎಲ್ಲ ನೀರು ಹೆಣ್ಣು ಹೊನ್ನು ಎಲ್ಲ ಋಣ ಇರಬೇಕು, ತಿನ್ನೋ ಋಣ ಇದ್ದರೆ ಎಲ್ಲದೂ ಬರುತ್ತೆ. ಅದೃಷ್ಟನೂ ಚೆನ್ನಾಗಿರ್ಬೇಕು, ಅದೃಷ್ಟ ಕೆಟ್ಟರೆ ಎಲ್ಲವೂ ಕೆಟ್ಟೋಗುತ್ತೆ. ಮನುಷ್ಯಂಗೆ ದಿಮಾಕ್ ಇರಬಾರ್ದು, ದಿಮಾಕಿದ್ರೆ ಮತ್ತು ಹಣದ ದೌಲತ್ತಿದ್ರೆ ಯಾವುದೂ ಬರೋಲ್ಲ, ಸರಿಯಾಗಲ್ಲ. ಹಾಗೆ ದೌಲತ್ತು ಹಣ ಇದೆಲ್ಲ ಇದಾದರೆ ಆಗುತ್ತೆ, ಚೆನ್ನಾಗುತ್ತೆ, ಏನು ತೊಂದರೆ ಇಲ್ಲ. ನೋಡೋಣ ಏನಾಗುತ್ತೆ ಅಂತ. ನಾವೀಗ ವಾಲ್ ತಿರ್ಸಿ, ಈ ಕಡೆ ವಾಲ್ ತಿರ್ಸಿ, ಈಗ ಇಷ್ಟು ಮೇಲೆ 3 ಪೀಸ್ ಬರ್ತದೆ, ಇದಿಷ್ಟು ಈ ಕಡೆ ತಿರ್ಸಿ ಇದು ಮಾಡುತ್ತೆ. ನೋಡೋಣ ಎಂತ ಆಗುತ್ತೆ ಅಂತ. ವಾಲ್ ತಿರ್ಸೋಗಿಲ್ಲ ಮತ್ತು ನಿನ್ನೆ ಹೊಡೆದಲ್ಲೇ ಹೊಡೆಯುತ್ತೆ. ವಾಲಿಗೆ ಗಮ್ ಗಮ್ ಹಾಕ್ಬೇಕು. ಇವಕ್ಕೆ ಕ್ಯಾಮ್ರಾ ಬಿದ್ದೋಗಿತ್ತಲ್ಲಪ್ಪ, ಇದಕ್ಕೆ ಮಾತ್ರ ಇದೊಂದು ನೆಕ್ಸ್ಟ್ ಟೈಮ್ ಚೇಂಜ್ ಮಾಡಬೇಕು. ನೋಡೋಣ ಏನಾಗುತ್ತಂತ. ಸಾಕು ಅಂದ್ಕೊಂಡಿನಿ ಇಷ್ಟೆ. ಕ್ಯಾಮ್ರಾನೇ ಬಂದಾಗ್ಬಿಡೈತಾ? ಓಕೆ, ಬಿಡಿ ಬಿಡಿಲಿ ಮೊಬೈಲೆಲ್ಲ ಬೀಳಿಸಿ ಅಂತ ಇದ್ದೀನಿ. ಈಗ ಮತ್ತೊಂದು ಸಲ ಬಿತ್ತು mobile. Yes, thank you, please subscribe, tata bye. ಇವತ್ತಿನ ವಿಡಿಯೋ ಇಷ್ಟೇ. ನೋಡಿರಿ ತೋಟ ನೋಡಿರಿ, ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟೇ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.